ಹಾಯ್, ಹಲೋ, ನಮಸ್ಕಾರ. ನಾವು ಹೋಗಿದ್ದು ಕರ್ನಾಟಕದ ಅತ್ಯಂತ ಎತ್ತರವಾದಂಥ ಮುಳ್ಳಯ್ಯನಗಿರಿ ಶಿಖರಕ್ಕೆ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಪಶ್ಚಿಮ ಘಟ್ಟಗಳ ಬಾಬಾ ಬುಡನ್ಗಿರಿ ಬೆಟ್ಟಗಳ ಸಾಲಿನಲ್ಲಿ ಅತ್ಯಂತ ಎತ್ತರವಾದಂಥ ಶಿಖರ ಅಂದ್ರೆ ಮುಳ್ಳಯ್ಯನಗಿರಿ ಶಿಖರ. ಮುಳ್ಳಯ್ಯನಗಿರಿ ಶಿಖರ ಸುಮಾರು 1923 ಮೀಟರ್ ಎತ್ತರ ಇದೆ ಅಂತ ಒಂದೊಂದು ಕಡೆ, 1930 ಮೀಟರ್ ಎತ್ತರ ಇದೆ ಅಂತ ಒಂದೊಂದು ಕಡೆ ನೋಡಬಹುದು. ಈ ಮುಳ್ಳಯ್ಯನಗಿರಿ ಶಿಖರವನ್ನು ನಾವು ನೋಡಕ್ಕೆ ಹೋಗಿದ್ದು ರಾಂಗ್ ಟೈಮ್ ಆಗಿತ್ತು. ಆದ್ದರಿಂದ ಮಳೆ ಮತ್ತು ಮಂಜಿತ್ತು. ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ನೋಡೋ ಥರ ಸ್ವರ್ಗದ ಥರ ಅಂತರಿ ಇರಲಿಲ್ಲ. ನಾವು ಮುಳ್ಳಯ್ಯನಗಿರಿ ಶಿಖರವನ್ನು ನೋಡಕ್ಕೆ ಹೋಗಿದ್ದು ಜುಲೈ ಮಂತಲ್ಲಿ. ಆದ್ದರಿಂದ ಸಿಕ್ಕಾಪಟ್ಟೆ ಮಳೆ ಮತ್ತು ಮಂಜು ಇರೋದರಿಂದ ಅಷ್ಟೊಂದು ಕ್ಲಿಯರಾಗಿ ಅಲ್ಲಿ ವ್ಯೂ ಕಾಣಿಸ್ಲಿಲ್ಲ. ಡಿಸೆಂಬರ್ ಇಲ್ಲ ಜನವರಿ ಒಳಗೆ ಅಲ್ಲಿ ಹೋದ್ರೆ ಚೆನ್ನಾಗಿ ವ್ಯೂ ಕಾಣಿಸುತ್ತೆ ಅಂತ ಹೇಳ್ತಾರೆ. ನೋಡ್ಬೇಕು, ಇನ್ನೇನು ಹೋಗೋದಾರ ಹೋಗ್ಬೇಕು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೂ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.